ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿಯ ಒಂದು ವಿಸಿಟ್ ಎಲ್ಲರ ಲಕ್ಷ್ಯವನ್ನ ಲಕ್ಷದ್ವೀಪದತ್ತ ತಿರುಗಿಸಿದೆ. ಮಾಲ್ಡೀವ್ಸ್ಗೆ ಬಾಯ್ಕಾಟ್ ಸಂಕಟ ಶುರುವಾಗಿ ಅಲ್ಲಿನ ಸರ್ಕಾರದ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ವಿ. ಹೇಳಿ ಕೇಳಿ ಭಾರತ ಯಾರ ತಂಟೆಗೂ ಹೋಗೋ ದೇಶ ಅಲ್ಲ. ಅಂಥದ್ರಲ್ಲಿ ಅನಾವಶ್ಯಕವಾಗಿ ಕಾಲು ಕೆರೆದುಕೊಂಡು ಬಂದ್ರೆ ಸುಮ್ಮನೆ ಬಿಡಕ್ಕಾಗತ್ತಾ? ಚಾನ್ಸೇ ಇಲ್ಲ. ಎಸ್, ಮಾಲ್ಡೀವ್ಸ್ನಲ್ಲಿ ಹೊಸ ಸರ್ಕಾರ ಬರ್ತಾ ಇದ್ದಂತೆ ಚೀನಾ ನಂಬಿಕೊಂಡು ಅದಕ್ಕೆ ಬಕೆಟ್ ಹಿಡಿಯೋ ಸಲುವಾಗಿ ಭಾರತವನ್ನ ಎದುರು ಹಾಕಿಕೊಂಡ ಮಾಲ್ಡೀವ್ಸ್ಗೆ ಇದು ಮೊದಲನೇ ಹೊಡೆತ. ಪಿಕ್ಚರ್ ಅಭಿ ಬಾಕಿ ಹೇ ಅನ್ನೋ ಹಾಗೆ ಪ್ರಧಾನಿ ಮೋದಿಯ ಮಿಷನ್ ಲಕ್ಷದ್ವೀಪದ ಹಿಂದೆ ದೊಡ್ಡ ಮಾಸ್ಟರ್ ಪ್ಲಾನೇ ಅಡಗಿದೆ. ಇನ್ಮುಂದೆ ಬಾಲ ಬಿಚ್ಚಿದ್ರೆ ಈಗ ಕೊಟ್ಟಿರೋ ಏಟಿಗಿಂತಲೂ ಭಯಂಕರವಾದ ಹೊಡೆತಗಳನ್ನ ಎದುರಿಸಬೇಕಾಗತ್ತೆ. ಕೇವಲ ಮಾಲ್ಡೀವ್ಸ್ ಮಾತ್ರವಲ್ಲ, ಮಾಲ್ಡೀವ್ಸ್ಗೆ ಸಾಲ ಕೊಟ್ಟು ತನ್ನ ತೆಕ್ಕೆಗೆ ಹಾಕಿಕೊಂಡು ಅದನ್ನ ಮುಂದಿಟ್ಕೊಂಡು ಆಟ ಆಡ್ತಿರೋ ಚೀನಾಗೂ ಕೂಡ ಮೋದಿ ಸರ್ಕಾರದಿಂದ ದೊಡ್ಡ ವಾರ್ನಿಂಗ್ ಕೊಟ್ಟಾಗಿದೆ. ಹಾಗಿದ್ರೆ ಆ ವಾರ್ನಿಂಗ್ ಏನು? ಒಂದೇ ಕಲ್ಲಿಗೆ ಎರಡು ಹಕ್ಕಿ ಅನ್ನೋ ಹಾಗೆ ಮೋದಿ ಸರ್ಕಾರದ ಈ ಡಿಸಿಷನ್ ವೈರಿಗಳಿಗೆ ಹೇಗೆ ಎಫೆಕ್ಟ್ ಆಗಲಿದೆ, ಇದರಿಂದ ಭಾರತಕ್ಕೆ ಏನೆಲ್ಲ ಲಾಭ ಇದೆ ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಕೊಟ್ಟಿರೋ ಏಟಿಗೆ ವಿಲವಿಲ ಅಂತ ಒದ್ದಾಡ್ತಾ ಇರೋ ಮಾಲ್ಡೀವ್ಸ್ ಮೋದಿ ಸರ್ಕಾರದ ಮುಂದಿನ ಸ್ಟೆಪ್ ಏನು ಅನ್ನೋದನ್ನ ಕೇಳಿದ್ರೆ ಬೆಚ್ಚಿ ಬೀಳುತ್ತೆ. ಪ್ರಧಾನಿ ಮೋದಿ ಲಕ್ಷದ್ವೀಪದ ವಿಸಿಟ್ ವೇಳೆ ಸಾವಿರಾರು ಕೋಟಿ ಅನುದಾನ ನೀಡಿದ್ದಾಯ್ತು. ಅದು ಹೇಗೆಲ್ಲ ಬಳಕೆಯಾಗಲಿದೆ ಅನ್ನೋದನ್ನ ಕೂಡ ಹೇಳಲಾಗಿತ್ತು. ಅದರ ಬೆನ್ನಲ್ಲೇ ಏರ್ಪೋರ್ಟ್ಗಳನ್ನ ವಿಸ್ತಾರ ಮಾಡೋ ಮೂಲಕ ವಿದೇಶಿಗರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುವ ನಿಲುವು ಕೈಗೊಳ್ಳಲಾಗಿತ್ತು. ಈಗ ಕೇವಲ ಸಂಚಾರಿ ವಿಮಾನಗಳ ಏರ್ಪೋರ್ಟ್ ನಿರ್ಮಿಸಲಾಗ್ತಾ ಇಲ್ಲ, ಬದಲಿಗೆ ಡಬಲ್ ಟಾಸ್ಕಿಂಗ್ ಏರ್ ಬೇಸ್ ನಿರ್ಮಿಸೋದಕ್ಕೆ ಮುಂದಾಗಿದೆ ನಮೋ ಸರ್ಕಾರ. ಹೌದು, ಇದಕ್ಕಾಗಿ ಲೊಕೇಶನ್ ಕೂಡ ಫೈನಲ್ ಆಗಿದ್ದು ಮಿನಿಕಾಯ್ ದ್ವೀಪದಲ್ಲಿ ಈ ಏರ್ಪೋರ್ಟ್ ತಲೆ ಎತ್ತಲಿದೆ. ಟೂರಿಸಂ ವಿಮಾನಗಳು ಇಲ್ಲಿ ಇರಲಿದ್ದು, ಜೊತೆಗೆ ಏರ್ ಜೆಟ್ಗಳನ್ನು ಹಾರಿಸೋ ಸಾಮರ್ಥ್ಯವೂ ಕೂಡ ಈ ಏರ್ಪೋರ್ಟ್ ಹೊಂದಿರುತ್ತೆ. ಎಸ್, ಅಂದ ಹಾಗೆ ಇಂಥದ್ದೊಂದು ಮೆಗಾ ಪ್ರಾಜೆಕ್ಟ್ ಸಜೆಸ್ಟ್ ಮಾಡಿರೋದು ಇಂಡಿಯನ್ ಕೋಸ್ಟ್ ಗಾರ್ಡ್. ಈ ರೀತಿ ಡಬಲ್ ಉಪಯೋಗ ಇರೋ ಏರ್ ಬೇಸ್ ಅನ್ನ ಸ್ಥಾಪಿಸೋದಕ್ಕೆ ಮಿನಿಕಾಯ್ ದ್ವೀಪಗಳೇ ಪರ್ಫೆಕ್ಟ್ ಪ್ಲೇಸ್ ಅಂತ ಇಂಡಿಯನ್ ಕೋಸ್ಟ್ ಗಾರ್ಡ್ ಸಜೆಸ್ಟ್ ಮಾಡಿದೆ. ಈ ಪ್ರಪೋಸಲ್ ಒಪ್ಪಿಗೆ ಆದ್ರೆ ಅಲ್ಲಿ ವಿವಿಧ ಆಪರೇಷನ್ಗಳನ್ನ ನಡೆಸೋದಕ್ಕೆ ಇಂಡಿಯನ್ ಏರ್ ಫೋರ್ಸ್ ರೆಡಿಯಾಗಿ ನಿಂತಿದೆ. ಅದ್ಹಾಗೆ ಈ ಡಬಲ್ ಟಾಸ್ಕಿಂಗ್ ಏರ್ಪೋರ್ಟ್ ನಿಂದ ಅರೇಬಿಯನ್ ಸಿ ಹಾಗೂ ಇಂಡಿಯನ್ ಓಷನ್ ಎರಡನ್ನೂ ಮಾನಿಟರ್ ಮಾಡೋದು ಸುಲಭವಾಗಿದೆ. ಬಾಹ್ಯ ಶಕ್ತಿಗಳು ಅರ್ಥಾತ್ ಚೀನಾದಂತಹ ಕುತಂತ್ರಿ ರಾಷ್ಟ್ರಗಳು ಭಾರತದ ವಿರುದ್ಧ ಮಸಲತ್ತು ಮಾಡಿದರೆ ಅದನ್ನು ಪತ್ತೆ ಹಚ್ಚಿ ಇಮಿಡಿಯೇಟ್ ಆಕ್ಷನ್ ತೆಗೆದುಕೊಳ್ಳಬಹುದು. ಜೊತೆಗೆ ಲಕ್ಷದ್ವೀಪದ ಕೆಲ ದ್ವೀಪಗಳಲ್ಲಿ ಎಗ್ಗಿಲ್ಲದೆ ನಡೀತಾ ಇರೋ ಸ್ಮಗ್ಲಿಂಗ್, ಆಂಟಿ ನ್ಯಾಷನಲ್ ಕೃತ್ಯಗಳನ್ನ ಮಟ್ಟ ಹಾಕೋದಕ್ಕೂ ಸಾಧ್ಯವಾಗುತ್ತೆ ಅಂತ ಅಂದಾಜಿಸಲಾಗಿದೆ.
ಅಂದಹಾಗೆ ಮಿನಿಕಾಯ್ ದ್ವೀಪದಲ್ಲಿ ಡಿಫೆನ್ಸ್ ಏರ್ಫೋರ್ಸ್ ನಿರ್ಮಿಸಬೇಕು ಅನ್ನೋ ಪ್ರಪೋಸಲ್ ಈಗ ಬಂದಿದ್ದೇನಲ್ಲ. ಈ ಮುಂಚೆ ಸಣ್ಣ ಮಟ್ಟದಲ್ಲಿ ಏರ್ ಸ್ಟ್ರಿಪ್ ನಿರ್ಮಿಸೋ ಬಗ್ಗೆ ಚರ್ಚೆ ಆಗಿತ್ತು. ಆದ್ರೆ ಡಿಫೆನ್ಸ್ ಏರೋಸ್ಪೇಸ್ ಹಾಗೂ ನಾರ್ಮಲ್ ಏರ್ಪೋರ್ಟ್ ಎರಡನ್ನೂ ಕಂಬೈನ್ ಮಾಡೋ ಐಡಿಯಾ ಬಂದಿರೋದು ಈಗ. ಈ ಜಾಯಿಂಟ್ ಏರ್ಪೋರ್ಟ್ ನ ಅಸಲಿ ಉದ್ದೇಶ ಏನು ಅನ್ನೋದನ್ನ ಹೇಳಿದ್ವಿ. ಆದ್ರೆ ಅದು ಮಾತ್ರವಲ್ಲದೆ ಇದರಿಂದ ಹಲವು ಉಪಯೋಗಗಳಿವೆ. ಅದೇನಂದ್ರೆ ಈ ರೀತಿಯ ಜಾಯಿಂಟ್ ಏರ್ಪೋರ್ಟ್ಗಳು ಇರೋದೇ ರೇರ್. ಇದು ಕೂಡ ಪ್ರವಾಸಿಗರಿಗೆ ಒಂದು ಆಕರ್ಷಣೆ ಆಗುತ್ತೆ. ಅಲ್ಲದೆ ವಿದೇಶಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಿದಂತೆಲ್ಲ ಭಾರತದ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ ಅನ್ನೋದು ಕೂಡ ವಿಶ್ವಕ್ಕೆ ತಲುಪುತ್ತೆ. ಅಲ್ಲದೆ ವಿದೇಶದಿಂದ ಲಕ್ಷದ್ವೀಪಕ್ಕೆ ಬರುವವರಿಗೆ ಸೇಫ್ಟಿ ಫೀಲ್ ಬರುತ್ತೆ. ಸದ್ಯ ಆಗಟಿ ಐಲ್ಯಾಂಡ್ ನಲ್ಲಿ ಒಂದು ಡಿಫೆನ್ಸ್ ಏರ್ ಬೇಸ್ ಇದೆ. ಆದ್ರೂ ಅಲ್ಲಿಂದ ಎಲ್ಲಾ ರೀತಿಯ ಜೆಟ್ಗಳನ್ನ ಆಪರೇಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಮಿನಿಕಾಯ್ನಲ್ಲಿ ನಿರ್ಮಿತವಾಗೋ ಬೃಹತ್ ಏರ್ ಬೇಸ್ ನಲ್ಲಿ ಎಲ್ಲಾ ರೀತಿಯ ಅತ್ಯಾಧುನಿಕ ಹಾಗೂ ಬೃಹತ್ ಜೆಟ್ಗಳನ್ನ ಆಪರೇಟ್ ಮಾಡೋ ವ್ಯವಸ್ಥೆ ಮಾಡಲಾಗುತ್ತೆ. ಅಲ್ಲದೆ ಈ ಮುಂಚೆ ಮಿನಿಕಾಯ್ ಏರ್ಪೋರ್ಟ್ ನಲ್ಲಿ ಲಿಮಿಟೆಡ್ ಕಮರ್ಷಿಯಲ್ ಫ್ಲೈಟ್ಸ್ ಹಾರಿಸೋ ಯೋಚನೆ ಇತ್ತು. ಆದ್ರೆ ಎಟ್ ಎ ಟೈಮ್ ಟೂರಿಸಂ ಅನ್ನ ಕೂಡ ಬೂಸ್ಟ್ ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅಂತಾರಾಷ್ಟ್ರೀಯ ವಿಮಾನಗಳನ್ನ ಹಾರಿಸಲು ಪ್ಲಾನ್ ನಡೆದಿದೆ. ಇನ್ನು ಈ ಬೆಳವಣಿಗೆಯಿಂದ ಚೀನಾಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ಈ ಮಿನಿಕಾಯ್ ಐಲ್ಯಾಂಡ್ ಲೊಕೇಟ್ ಆಗಿರೋ ಪ್ಲೇಸ್ ಎಂತದ್ದು ಅನ್ನೋದನ್ನ ನೋಡ್ಬೇಕಾಗತ್ತೆ. ಹೌದು, ಸದ್ಯ ಲಕ್ಷದ್ವೀಪಕ್ಕೆ ಕೊಚ್ಚಿ ಮೂಲಕ ತೆರಳಲಾಗುತ್ತೆ. ಮಿನಿಕಾಯ್ ದ್ವೀಪ ಕೊಚ್ಚಿಗೆ ಬಹಳ ಹತ್ತಿರವಾದ ಪ್ರದೇಶ ಆಗಿದೆ. ಅಲ್ಲದೆ ಭಾರತ ನೌಕಾಪಡೆಯ ದೊಡ್ಡ ಬೇಸ್ಗಳಲ್ಲಿ ಮಿನಿಕಾಯ್ ದ್ವೀಪ ಕೂಡ ಒಂದು. ಆ ಜಾಗ ಎಷ್ಟು ಸ್ಟ್ರಾಟಜಿಕ್ ಪ್ಲೇಸ್ ನಲ್ಲಿದೆ ಅಂದ್ರೆ ಅಲ್ಲಿಂದ ಭಾರತದ ಸಮುದ್ರ ಗಡಿಯನ್ನ ಪಾಕ್ ಅಥವಾ ಚೀನಾ ಯಾರೇ ದಾಟಿ ಬಂದ್ರೂ ಈಸಿಯಾಗಿ ಅದನ್ನ ಮಾನಿಟರ್ ಮಾಡಬಹುದಾಗಿದೆ. ಮಿನಿಕಾಯ್ ದ್ವೀಪದ ಸೀರೂಟ್ ನಲ್ಲಿ ಎಂಟರಿಂದ ಒಂಬತ್ತು ಡಿಗ್ರಿ ಚಾನಲ್ಗಳಿದ್ದು ಯುರೋಪ್ ಸೇರಿ ವಿಶ್ವದ ಹಲವೆಡೆಗೆ ಸಂಪರ್ಕಿಸುವುದಕ್ಕೆ ಸಹಾಯವಾಗ್ತಿದೆ. ಅಲ್ಲದೆ ಇದು ಮಾಲ್ಡೀವ್ಸ್ಗೂ ಕೂಡ ಹತ್ತಿರ ಪ್ರದೇಶ ಆಗಿದೆ. ಇದೇ ಕಾರಣಕ್ಕೆ ಮಾಲ್ಡೀವ್ಸ್ನ ಸುಮಾರು ಹತ್ತು ದ್ವೀಪಗಳಲ್ಲಿ ತನ್ನ ಸೇನಾ ನೆಲೆಯನ್ನ ಸ್ಥಾಪಿಸಿಕೊಂಡಿರೋ ಚೀನಾ ಪಾಕ್, ಲಂಕಾ ಸಹಾಯ ಪಡೆದು ಎಲ್ಲಾ ಸೀ ರೂಟ್ಗಳನ್ನ ಡಾಮಿನೇಟ್ ಮಾಡೋ ಸ್ಕೆಚ್ ಆಗ್ತಾ ಇದೆ. ಅಲ್ಲದೆ ಇದರ ಜೊತೆಗೆ ಇಲ್ಲಿಗಲ್ ಡ್ರಗ್ ಡೀಲಿಂಗ್, ಸ್ಮಗ್ಲಿಂಗ್ ಇಂಥ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಚೀನಾ ಬ್ಯಾಕ್ ಎಂಡ್ ಸಪೋರ್ಟ್ ಕೊಡ್ತಾ ಇದೆ. ಈಗ ಮಿನಿಕಾಯ್ನಲ್ಲಿ ಇಂಡಿಯನ್ ಏರ್ ಸ್ಟ್ರಿಪ್ ರೆಡಿ ಆಯ್ತು ಅಂದ್ರೆ ಮಾಲ್ಡೀವ್ಸ್ ಅನ್ನು ಕೂಡ ಸುಲಭವಾಗಿ ಮಾನಿಟರ್ ಮಾಡಬಹುದು. ಅದರಿಂದ ಚೀನಾ ಕುತಂತ್ರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಏನೇ ಸ್ಕೆಚ್ ಹಾಕಿದ್ರೂ ಅದು ಭಾರತದ ಗಮನಕ್ಕೆ ಬಂತು ಅಂದ್ರೆ ಮುಂದೆ ದೊಡ್ಡ ದೊಡ್ಡ ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ನಾವಾಗ್ಲೇ ಹೇಳಿದ ಹಾಗೆ ಈ ಮಿನಿಕಾಯ್ ಮಿಷನ್ ನಿಂದ ಮಾಲ್ಡೀವ್ಸ್ ಹಾಗೂ ಚೀನಾಗೆ ಟಕ್ಕರ್ ನೀಡೋದರ ಜೊತೆಗೆ ಲಕ್ಷದ್ವೀಪದಲ್ಲಿ ನಡೀತಾ ಇರೋ ಅಕ್ರಮಗಳ ಮೇಲೂ ನಿಗಾ ಇರಿಸಲಾಗುತ್ತೆ ಅನ್ನೋದನ್ನ. ಹಾಗಿದ್ರೆ ಲಕ್ಷದ್ವೀಪದಲ್ಲಿ ಏನೆಲ್ಲ ಅಕ್ರಮ ನಡೀತಾ ಇದೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಕಳೆದ ವರ್ಷ ಇದೇ ಹೊತ್ತಲ್ಲಿ ಒಂದು ಸುದ್ದಿ ಬಂದಿತ್ತು. ಅದೇನಂದ್ರೆ ಲಕ್ಷದ್ವೀಪದ ಹದಿನೇಳು ದ್ವೀಪಗಳಿಗೆ ಪ್ರವಾಸಿಗರನ್ನ ನಿಷೇಧಿಸಲಾಗಿದೆ ಅಂತ. ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ಬೆಚ್ಚಿ ಬೀಳಿಸೋ ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಲಕ್ಷದ್ವೀಪದಲ್ಲಿ ಒಟ್ಟು ಮೂವತ್ತಾರು ದ್ವೀಪಗಳಿದ್ದು ಈ ಪೈಕಿ ಹದಿನೇಳು ದ್ವೀಪಗಳಲ್ಲಿ ಜನವಸತಿ ಇಲ್ಲ.
ಆದ್ರೆ ಈ ದ್ವೀಪಗಳಲ್ಲಿ ತೆಂಗಿನಕಾಯಿಯನ್ನ ಕಿತ್ತು ಸರಬರಾಜು ಮಾಡೋ ಕೆಲಸಕ್ಕಾಗಿ ಕೂಲಿ ಕಾರ್ಮಿಕರಿಗೆ ಮಾತ್ರ ತಾತ್ಕಾಲಿಕ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದ್ರೆ ಇದನ್ನೇ ನೆಪ ಮಾಡಿಕೊಂಡು ಅಲ್ಲಿ ಅಕ್ರಮ ಚಟುವಟಿಕೆಗಳನ್ನ ಎಗ್ಗಿಲ್ಲದೆ ನಡೆಸಲಾಗ್ತಾ ಇದೆ. ಉಗ್ರ ಚಟುವಟಿಕೆಗಳು, ಮಾದಕ ವಸ್ತು, ಕಳ್ಳ ಸಾಗಣೆ, ಶಸ್ತ್ರಾಸ್ತ್ರ ಸಂಗ್ರಹ, ಪೊಲೀಸರಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಡಗುತಾಣ ಮಾಡಿಕೊಳ್ಳೋದು, ಹೀಗೆ ನೂರಾರು ಅಕ್ರಮಗಳನ್ನ ನಡೆಸಲಾಗ್ತಾ ಇದೆ. ಹೇಳಿ ಕೇಳಿ ಜನವಸತಿ ಕಮ್ಮಿ ಇರೋದ್ರಿಂದ ಅಲ್ಲಿ ಕ್ರಿಮಿನಲ್ಗಳು ಆಡಿದ್ದೇ ಆಟ ಅನ್ನೋ ಹಾಗಾಗಿದೆ. ಈ ಹೊತ್ತಲ್ಲಿ ಅಲ್ಲಿ ಸರಿಯಾದ ಕ್ರಮ ತೆಗೆದುಕೊಳ್ಳದೆ ಇದ್ರೆ ದೇಶದ ಭದ್ರತೆ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅಲ್ಲದೆ ಟೂರಿಸಂ ಬೂಸ್ಟ್ ಆಗ್ತಾ ಇರೋ ಹೊತ್ತಲ್ಲಿ ಲಕ್ಷದ್ವೀಪ ನಿಗೂಢ ಅನ್ನೋ ಹಣೆಪಟ್ಟಿ ಬಂದು ಬಿಟ್ರೆ ಅದು ಪ್ರವಾಸೋದ್ಯಮಕ್ಕೂ ದೊಡ್ಡ ಹೊಡೆತ ಕೊಡುತ್ತೆ. ಆದ್ರಿಂದ ಮಿನಿಕಾಯ್ ಮಿಷನ್ ಮೂಲಕ ಲಕ್ಷದ್ವೀಪವನ್ನ ಸೇಫೆಸ್ಟ್ ಟೂರಿಸಂ ಪ್ಲೇಸ್ ಮಾಡೋ ಉದ್ದೇಶ ಹೊಂದಿದೆಯಂತೆ ಮೋದಿ ಸರ್ಕಾರ. ಇದೆಲ್ಲದರ ಮಧ್ಯೆ ಲಕ್ಷದ್ವೀಪದಲ್ಲಿ ಸ್ಮಾರ್ಟ್ ಸಿಟಿ ತಲೆ ಎತ್ತಲಿದೆ ಅನ್ನೋದು ಕೂಡ ಮತ್ತೆ ಮುನ್ನೆಲೆಗೆ ಬಂದಿದೆ. ಅಂದಹಾಗೆ ಇದು ಕೂಡ ಇಂದು ನಿನ್ನೆಯ ಪ್ರಾಜೆಕ್ಟ್ ಅಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಮಾರ್ಟ್ ಸಿಟೀಸ್ ಯೋಜನೆಯಲ್ಲಿ ಲಕ್ಷದ್ವೀಪದ ಕರವಟ್ಟಿ ದ್ವೀಪವನ್ನು ಕೂಡ ಆಯ್ಕೆ ಮಾಡಿಕೊಂಡಿತ್ತು. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಇಪ್ಪತ್ತೆಂಟು ಅತ್ಯಾಧುನಿಕ ಪ್ರಾಜೆಕ್ಟ್ಗಳು ಕೂಡ ಅನೌನ್ಸ್ ಆಗಿದ್ವು. ಈ ಪೈಕಿ ಈಗ ಕೆಲ ಪ್ರಾಜೆಕ್ಟ್ಗಳು ಫಿನಿಶ್ ಆಗಿವೆ. ಆದರೆ ಉಳಿದ ಪ್ರಾಜೆಕ್ಟ್ಗಳನ್ನ ಮುಂಚಿನ ಪ್ಲಾನ್ಗಿಂತಲೂ ಅದ್ದೂರಿಯಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡಲಾಗಿದೆಯಂತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಲಕ್ಷದ್ವೀಪ ಅಂತ ಬಂದಾಗ ಸ್ಮಾರ್ಟ್ ಸಿಟಿ ಅನ್ನೋ ಲೇಬಲ್ ಇದ್ರೆ ಅದು ಕೂಡ ಪ್ರವಾಸೋದ್ಯಮಕ್ಕೆ ದೊಡ್ಡ ಬೂಸ್ಟ್ ಆಗಲಿದೆ. ಅಲ್ಲದೆ ಜಗತ್ತಿನಲ್ಲೇ ವಿಶೇಷ ಹಾಗೂ ಆಕರ್ಷಿತವಾದ ಯೋಜನೆಗಳನ್ನ ಅನುಷ್ಠಾನ ಮಾಡೋದಕ್ಕೆ ತಯಾರಿ ನಡೆದಿದೆ. ಒಟ್ನಲ್ಲಿ ಮಾಲ್ಡೀವ್ಸ್ನ ಮುಯಿಜು ಸರ್ಕಾರಕ್ಕೆ ಅದೇನ್ ಗ್ರಹಚಾರ ಇತ್ತೋ ಗೊತ್ತಿಲ್ಲ. ಮುಯಿಜು ಮಾಡಿದ ಕಿರಾತಕ ಕೆಲಸಗಳಿಗೆ ಬೆಲೆ ತೆರಬೇಕಾಗಿದೆ. ಮುಂದೆ ಚೀನಾ ಅದೆಷ್ಟೇ ಸಹಾಯ ಮಾಡಿದ್ರೂ ಪ್ರವಾಸಿಗರ ಸಂಖ್ಯೆ ಹೆಚ್ಚಿಸೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಮಾಲ್ಡೀವ್ಸ್ಗೆ ಭೇಟಿ ನೀಡ್ತಾ ಇದ್ದವರ ಪೈಕಿ ಹೆಚ್ಚಿನವರು ಭಾರತೀಯರೇ. ಲಕ್ಷದ್ವೀಪಕ್ಕೆ ಡಿಮ್ಯಾಂಡ್ ಜಾಸ್ತಿ ಆದಷ್ಟು ಮುಂದೊಂದು ದಿನ ಮಾಲ್ಡೀವ್ಸ್ಗೆ ಪ್ರವಾಸ ಮಾಡೋರೇ ಇಲ್ಲದೆ ಟೂರಿಸಂ ಲಿಸ್ಟ್ನಿಂದ ಆ ಪ್ಲೇಸ್ ಕ್ಯಾನ್ಸಲ್ ಆದ್ರೂ ಅಚ್ಚರಿ ಇಲ್ಲ. ಆದ್ರಿಂದ ಈಗ ಲಕ್ಷದ್ವೀಪ ಹೇಗೆಲ್ಲ ಅಭಿವೃದ್ಧಿ ಆಗಲಿದೆ ಅನ್ನೋದು ಸದ್ಯ ಎಲ್ಲರಲ್ಲಿರೋ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.